ಏನು ಬೆಲೆ ಕಟ್ಟಿದ್ದೀರಾ?
ಹದಿನೆಂಟುವರೆ ಹೇಳ್ತೀನಿ, ಐನೂರು ಬಿಟ್ಟಿದ್ದೆ.
ಹದಿನೆಂಟುವರೆನಾ? ಹೌದಾ? ಏನು
ಅವರು ಹದಿನೈದು ತನಕ ನಿಗಾ ಕಟ್ಟಿರು.
ಹದಿನೆಂಟುವರೆ ಹೇಳ್ತೀರಾ ನೀವು?
ಹ್ಞೂ
ಏನು ಬನ್ನೂರು ಕುರಿ ಕಂಡ ಕಾಣುತ್ತಿದ್ದು?
ಹ್ಞೂ ಬನ್ನೂರು ಕುರಿ.
ಬನ್ನೂರು ಕುರಿನಾ? ಹಾಂ ಹಾಂ, ಗೊತ್ತಾಗ್ಬಿಡುತ್ತಲ್ವ ಅದು?
ಏನ್ರಿ?
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾಂ, ಅಯ್ಯೋ, ಎಂಟು ಸಾವಿರ ಒಂಬತ್ತು ಸಾವಿರ ಹಿಂಗೆ ಆತು.
ಎಂಟರಿಂದ ಒಂಬತ್ತು ಸಾವಿರನಾ?
ಹಾಂ ಹಾಂ
ಎಲ್ಲ ವಾತ್ಮರಿನಾ? ಬಿಸಿಲು ಜಾಸ್ತಿ ಆಯಿತು
ಹಾಂ ಆಯ್ತು.
ಸರ್. ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಹದಿನೈದು ಸಾವಿರ.
ಹದಿನೈದು ಸಾವಿರನಾ?
ಹಾಂ, ಯಾವನ ಹಿಡ್ಕೊಳ್ಳಿ, ಹದಿನೈದು ಎಲ್ಲ ವಾತ್.
ಎಲ್ಲ ವಾತ್ ಎಲ್ಲ ವಾತ್ಮರಿನಾ? ಹ್ಞೂ, ಚೆನ್ನಾಗಿದೆ, ಫೈನ್ ಸರ್. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ ಬೆಲೆ ಬೆಲೆ
ಅಣ್ಣ, ಇದಕ್ಕೆ ಇಪ್ಪತ್ತೆರಡು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ.
ಇಪ್ಪತ್ತೆರಡು ಸಾವಿರನಾ? ಮಿಕ್ಕಿದವೆಲ್ಲ
ಮಿಕ್ಕಿದವೆಲ್ಲ ಇಪ್ಪತ್ತು ಸಾವಿರ.
ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರನಾ?
ಹ್ಞೂ
ಎಲ್ಲ ವಾತ್ಮರಿ ಅಲ್ವಾ?
ಹಾಂ, ಎಲ್ಲ ಹೋದ್ ಮರಿ.
ಏನು ಸಂತೆ ಜೋರಾಗಿ ಸರಿನಾ?
ಜೋರಾಗಿ ಸೇರಿದೆ ಮರಿ.
ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ಯಾವತ್ತಿಗೆ
ಈ ವಾತಕ್ಕೆ?
ಎರಡವೆ ನೋಡಿ.
ಹಾಂ, ಎರಡಕ್ಕೆ ಎಷ್ಟು?
ಐವತ್ತೆರಡು ಹೇಳ್ತೀನಿ, ಐವತ್ತೆರಡು ಹೇಳ್ತೀನಿ.
ಹಾಂ, ಆಯ್ತಾ?
ಏ.
ಇಲ್ಲ, ನಾವು ಯೂಟ್ಯೂಬರ್, ನಾವು ಯೂಟ್ಯೂಬರು.
ಆಯ್ತು, ಫೋನ್ ಮಾಡ್ತೀನಿ ತಗೋಪ್ಪ. ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ.